ಹಾಯ್, ಬಂದೇ ಬಿಟ್ರ ಮಾರ್ರೆ. ನಾನು ಇಲ್ಲಿ ಮೊಬೈಲ್ನಲ್ಲಿ ಏನು ನೋಡ್ತಿದ್ದೀನಿ ನಿಮ್ಗೆ ಆಶ್ಚರ್ಯ ಆಯಿತಾ? ಅದು ನೋಡಿ, ನನ್ನ ಗಂಡ, ನಾನು, ನಾನು ನನ್ನ ಗಂಡ, ಒಬ್ಬರಿಗೊಬ್ಬರು. ಈ ಒಂದು ನನ್ನ ಗಂಡ ಮತ್ತು ನಾನು, ನಿಮ್ಮ ಹೆಂಡತಿ ಮತ್ತು ನೀವು, ನಿಮ್ಮ ಗಂಡ ನೀವು, ಇಂತಹ ಒಂದು ಇದರ ಬಗ್ಗೆ ಒಂಚೂರು ನಂದು ಅಧಿಕ ಪ್ರಸಂಗದ ಮಾತಾಡೋಣ ಅಂತಿದ್ದೇನೆ. ನೀವು ಕೇಳಿರ್ಬೋದು, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿ ತವರಿಗೆ ಹೊರಡುವೆನೆಂದರೆ ನನಗೆಲ್ಲಿಲ್ಲದ ಕೋಪ ಅಂತ. ಅದೇ ರೀತಿ ಗಂಡನು ಕೂಡ ಹೇಳಿದ ಹಾಡಿನ ಹಾಗೆ ಹೆಂಡತಿ ಕೂಡ ಹೇಳ್ಬೋದು, ಗಂಡನೇ ದೇವರೆಂದು ಬೇಡುವೆ ನಾನು, ಗಂಡನಿಗೆ ಬೆಳಗಾಗಿ ವಂದಿಸುವೆನು ಅನ್ನುವಂಥ ಒಂದು ಮಾತುಗಳನ್ನು ನೀವು ಕೇಳಿರ್ಬೋದು. ಹೌದು, ಗಂಡನಿಗಾಗಿ ಹೆಂಡತಿ, ಹೆಂಡತಿಗಾಗಿ ಗಂಡ, ಇಂತಹ ಒಂದು ಗಂಡ ಹೆಂಡತಿಯ ಮೋಜಿನ ಮಾತುಗಳು ಬೇಕಾದಷ್ಟಿರುತ್ತೆ ಮರ್ರೆ. ಆದರೆ ಅದನ್ನೆಲ್ಲ ನಿಮ್ಮೊಂದಿಗೆ ನಾನು ಖಂಡಿತ ಹೇಳೋದಿಲ್ಲ. ಯಾಕೆ ಗೊತ್ತಾ? ಸಂಸಾರ ಗುಟ್ಟು ವ್ಯಾಧಿ ರಟ್ಟು ಅಂತಾರೆ. ನನ್ನ ಸಂಸಾರ ನಾನು ಸುಖವಾಗಿದ್ದೇನೆ. ಯಾಕೆ ಗೊತ್ತುಂಟ? ನನ್ನ ಗಂಡನೊಟ್ಟಿಗೆ ನಾನು ಖುಷಿಯಲ್ಲಿದ್ದೇನೆ. ಯಾಕೆ ಖುಷಿಯಲ್ಲಿದ್ದೇನೆ ಅಂದರೆ, ನಮ್ಮೊಳಗಿನ ಗುಟ್ಟನ್ನು ನಿಮಗೆ ಹೇಳೋದಿಲ್ಲ. ಆದರೆ ಆಗಾಗ ನಮ್ಮೊಳಗೆ ನಡೆಯುವಂಥ ಒಂದು ಸರಸ ವಿರಸದ ಒಂದು ಮಾತುಗಳನ್ನು ಮಾತ್ರ ಹಂಚಿಕೊಳ್ತೇನೆ. ಯಾಕೆಂದರೆ ನನ್ನ ಗಂಡನಿಗೆ ಭಾಳ ಸಿಟ್ಟು, ಭಾಳ ಸ್ಟ್ರಿಕ್ಟ್ ಅವರು. ಒಂದು ಹೈಸ್ಕೂಲಿನ ಹೆಡ್ ಮಾಸ್ಟರ್ ಅಂದಮೇಲೆ ಕೇಳಬೇಕಾ, ಅವರಿಗೆ ಸಿಟ್ಟು ಗತ್ತು ಇರಲೇಬೇಕಲ್ವ ಅದೇ ನಾನು ಬಹಳ ಖುಷಿಯಲ್ಲಿರೋಳು, ಯಾವತ್ತೂ ಕೂಡ ನನಗೆ ಸಂತೋಷವೇ ಇಷ್ಟ. ಆದ್ದರಿಂದ ನನಗೆ ಅವ್ರಿಗೆ ಸಿಟ್ಟು ಬಂದಾಗೆಲ್ಲ ನಾನು ಏನಾದರೂ ಅವರಿಗೆ ಒಗ್ಗರಣೆ ಹಾಕಿ ಅದನ್ನು ಸಿಟ್ಟು ಇಳಿಸಿಬಿಡ್ತಿದ್ದೆ. ಅಂತಹ ಇದರಲ್ಲಿ ಒಮ್ಮೆ ಏನಾಯಿತು ಅಂತ ಹೇಳಿದರೆ, ಅವರು ಮತ್ತು ನಾನು ಇಬ್ಬರು ಕೂಡ ಹೊರಗಡೆ ಎಲ್ಲೋ ಹೋಗುವ ಅಂತ ಹೊರಟಿದ್ದೆವು. ಹೊರಟಿದ್ದೆವು ಅಷ್ಟೇ ಮರ್ರೆ, ಅಷ್ಟೊತ್ತಿಗೆ ಯಾರೋ ಬಂದರು. ಈ ಶನಿ ಶಿವಪೂಜೆ ಮಧ್ಯೆ ಕರಡಿ ಬಿಡೋದು ಅಂತಾರಲ್ಲ, ಅಥವಾ ಕರಡಿಗೆ ಬಿಡೋದು ಅಂತಾರಲ್ಲ, ಹಾಗೆ ಇವರು ನಾನು ಮುಖ ಮುಖ ನೋಡಿಕೊಂಡು ಏನು ಮಾಡೋದು, ನೆಂಟರು ಬಂದ್ರಲ್ಲ ಅಂತ. ಅದಕ್ಕೆ ಅವರು ಹೇಳಿದರು, ನೋಡು ನೀನೇನು ಯೋಚನೆ ಮಾಡಬೇಡ, ನಾನು ಒಳಗೆ ಹೋಗ್ತೇನೆ, ಒಳಗೆ ಹೋಗಿ ನಾನೇ ತಿಂಡಿ ಮಾಡ್ತೇನೆ, ನಾನೇ ಕಾಫಿ ಮಾಡ್ತೇನೆ ಅಂತ ಹೇಳ್ತೇನೆ, ನೀನು ಅವ್ರ ಹತ್ರ ಮಾತಾಡ್ತೀರು ಅಂದರು. ಸರಿ ಆಯಿತು ಅಂದೆ. 2 ನಿಮಿಷ ಆಗಿದ್ದಷ್ಟು ಅಷ್ಟೊತ್ತಿಗೆ ನನ್ನ ಗಂಡ ಬೊಬ್ಬೆ ಹೊಡೆದ್ರು, ಅಯ್ಯೋ ಅಯ್ಯೋ ಬಾರೇ ಬಾರೇ ಅಂತ. ನಂಗೆ ಆಶ್ಚರ್ಯ ಆಯಿತು, ಇದೇನಪ್ಪ ನನ್ನ ಗಂಡನಿಗೇನಾಯಿತು ಅಡುಗೆ ಮನೆಯಲ್ಲಿ ಅಂತ. ಅಷ್ಟೊತ್ತಿಗೆ ಒಳಗೆ ಹೋಗುವಾಗ ಹೊರಗೆ ಓಡಿ ಬಂದರು, ನನ್ನ ಕೈ ನನ್ನ ಕೈ ಅಂತ ಪಂಚೆಯಲ್ಲೇ ಸುತ್ತಿಟ್ಕೊಂಡಿದ್ದಾರೆ, ನನ್ನ ಕೈ ಅಂತಿದ್ದಾರೆ. ನನಗೆ ಇಂತಪ್ಪ ಇವ್ರಿಗೆ ಏನಾಯಿತು ಅಂತ ನಂಗೆ ಆಶ್ಚರ್ಯ ಆಯಿತು. ಸರಿ ಏನಾಯ್ತು ರೀ ಅಂತ ಹೇಳುವಾಗ ಇವರೆಲ್ಲ ಹೇಳಿದರು, ಬಂದವರು ನಮಗೆಷ್ಟು ನೋಡಿ ಮೇಡಮ್ ಪಾಪ ಅವರಿಗೇನೋ ತೊಂದರೆ ಆಗಿದೆ, ಅವರಿಗೆ ದಯಮಾಡಿ ಅವ್ರ ಕಡೆಗೆ ನೀವು ಗಮನ ಕೊಡಿ, ನಾವು ಇನ್ನೊಮ್ಮೆ ಬರ್ತೇವೆ ಅಂದರು. ಸರಿ, ಅವರು ಬಾಗಿಲು ದಾಟಿ ಗೇಟ್ ದಾಟಿ ಹೋಗಿದ್ದಾರೆ ಇಲ್ಲ, ಅಷ್ಟೊತ್ತಿಗೆ ನನ್ನ ಗಂಡ ಹಾ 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 ನಗಡಕ್ಕೆ ಶುರು ಮಾಡಿದರು. ನನಗೆ ಆಶ್ಚರ್ಯ ಆಯಿತು, ಏನು ರೀ ಎಂತಾಯಿತು ನಿಮಗೆ ಅಂತ. ನೋಡ್ರು ನನ್ನ ಕೈ ಅಂದರು.
ನನಗೆ ಆಗ ಕೈಯೆಲ್ಲ ಬಟ್ಟೆಲಿ ಸುತ್ತಿಟ್ಕೊಂಡಿದ್ರಿ, ಈಗೇನಾಯ್ತು ರೀ ಅಂದೆ. ಅಯ್ಯೋ ಅದಾ, ಅದು ಅವ್ರು ಹೋಗಲಿ ಅಂತ ಹೇಳಿ ಮಾಡಿದಂಥ ಒಂದು ತಮಾಷೆ. ಎಂಥದ್ದು ತಮಾಷೆ? ಮತ್ತೆ ಚೇಳು ಕಚ್ಚಿತ್ತು ಅಂತ ಹೇಳಿದ್ರಿ ಅಂದೆ. ಚೇಳು ಕಚ್ಚಿಲ್ಲ, ನೀನು ಕಚ್ಚಿಲ್ಲ ಅಂದರು. ಎಂಥದ್ರಿ, ನಾನು ಕಚ್ತೇನಾ ಅಂತ ಹೇಳಿದೆ. ಕಚ್ಚದೇ ಇದ್ದರೂ ಕೂಡ ನಾಯಿ ಆಗ ಆಗ ವ್ಯಾಯ್ ವ್ಯಾಯ್ ಅಂತದಲ್ಲ, ಹಾಗೆ ನೀನು ನನಗೆ ಗುರ್ರ ಅನ್ನೋದಿಲ್ವ ಅಂದರು. ನನಗೂ ಸಿಟ್ಟು ಬಂತು. ಸಿಟ್ಟು ಬರದೇ ಇರುತ್ತಾ ಹೇಳಿ? ಅಯ್ಯೋ ದೇವರೇ, ನಾನು ಗಂಡನೇ ದೇವರು ಅಂತ ನಂಬಿಕೊಂಡವಳು, ಆ ಪತಿಯೇ ಪರದೈವ ಅಂತ ಅಂದುಕೊಂಡವಳು, ಹಾಗಿರುವಾಗ ನಾನು ಗುರ್ರಂತೇನೆ ಅಂದರೆ ನಂಗೆ ಸಿಟ್ಟು ಬರೋದಿಲ್ಲ. ಹೌದ್ರಿ, ನಾನು ನಾಯಿನೇ ಅಂದೆ. ಅಲ್ಲ ಕಣೆ, ಹಾಗೆಲ್ಲ ತಮಾಷೆಗೆ ಹೇಳಿದ್ದು. ನಾಯಿ ನೋಡು ಇಡೀ ಮನೆ ಕಾವಲು ಮಾಡ್ತದಲ್ವ, ಹಾಗೆ ನೀನು ಮನೆಯನ್ನು ಎಲ್ಲ ನೋಡ್ಕೊಳ್ತೀಯಲ್ವ, ಆದ್ದರಿಂದ ನೀನು ನನ್ನ ರಾಣಿ, ನಿನ್ನ ಬಿಟ್ಟರೆ ಯಾರೂ ಇಲ್ಲ. ಆದ್ದರಿಂದ ಈಗ ಹೋಗೋಣವಾ, ವಾಕಿಂಗ್ ಹೋಗೋಣ, ಪೇಟೆಗೆ ಹೋಗೋಣವಾ ಅಂದರು. ಎಸ್ ಬಾಯ್ ಅಂದು ಇಬ್ಬರು ಕೂಡ ಬಾಯ್ ಬಾಯ್ ಅಂತ ಹೊರಗಡೆ ಇದ್ದಂಥ ನಮ್ಮ ನಾಯಿಗೆ ಹೇಳಿ ನಾವು ವಾಕಿಂಗ್ ಹೋದೆವು. ಇನ್ನೊಮ್ಮೆ ಸಿಗ್ತೇನೆ ಆಯಿತಾ, ಮತ್ತೇನಾಯಿತು ಅಂತ ಮತ್ತೆ ಹೇಳ್ತೇನೆ, ಆಗ್ಬೋದಲ್ಲ? ಕಾಯ್ತಾ.